ಗಜೇಂದ್ರಗಡ ನಗರದ ತಹಶೀಲ್ದಾರ್, ಆಹಾರ ಇಲಾಖೆ, ಪುರಸಭೆ, ಕಾರ್ಮಿಕ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ನಗರದ ವಿವಿಧ ಹೋಟೆಲ್, ಕಿರಾಣಿ ಅಂಗಡಿಗಳ ಮೇಲೆ ದಾಳಿ ನಡೆಸಿದ್ದಾರೆ. ಇನ್ನು ಈ ದಾಳಿಯಲ್ಲಿ ಕೆಲ ನಿಷೇಧಿತ ಕಲರ್ ಬಳಕೆ, ಟೆಸ್ಟಿಂಗ್ ಪೌಡರ್ ಬಳಕೆ, ಗುಟ್ಕಾ ಮಾರುತ್ತಿದ್ದ ಅಂಗಡಿಗಳ ಮೇಲೆಯೂ ಸಹ ದಾಳಿ ಮಾಡಲಾಯಿತು. ಇನ್ನು ಈ ವಿಷಯ ತಿಳಿದ ಕೆಲ ಅಂಗಡಿಯ ಮಾಲೀಕರು, ಬೇಕರಿ ಅಸೋಸಿಯೇಷನ್ ಹೀಗೆ ಇನ್ನು ಹತ್ತು ಹಲವು ಸಂಘದವರು ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ತಹಶೀಲ್ದಾರ್ ಕಿರಣ್ ಕುಮಾರ್ ಕುಲಕರ್ಣಿ ಅವರಿಗೆ ವಾಸ್ತವ ಮಾಹಿತಿ ನೀಡಿದರು. ಬಳಿಕ ತಹಶೀಲ್ದಾರ್ ಕೆಲ ಮಾರ್ಗಸೂಚಿಗಳನ್ನು ಅಂಗಡಿಕಾರರಿಗೆ ಸೂಚಿಸಿದರು. ಅದಕ್ಕೆ ಅಂಗಡಿ ಮಾಲೀಕರು ಸಹಮತ ವ್ಯಕ್ತಪಡಿಸಿದ್ದಾರೆ. ಇದಕ್ಕೂ ಮೊದಲು ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಬೆಳಗಾನೂರವರು ಪುರಸಭೆ ಅಂಗಡಿ ಪರವಾನಗಿ ಪರಿಶೀಲನೆ ತೆರಳಿದ್ದಾಗ ಏಕಾಏಕಿ ನೂರಾರು ಜನ ಸೇರಿದರು. ಕೆಲಕಾಲ ಮಾತಿನ ವಾಗ್ವಾದ ನಡೆಯಿತು. ಬಳಿಕ ಮಾಧ್ಯಮದ ಜೊತೆ ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್ ಮಾತನಾಡಿ, ನಮ್ಮ ಪುರಸಭೆಗೆ ಸುಮಾರು 20 ಲಕ್ಷಕ್ಕೂ ಹೆಚ್ಚು ಹಣ ಸಂಗ್ರಹವಾಗಬೇಕಾಗಿದೆ. ಅದಕ್ಕಾಗಿ ಮೇಲಾಧಿಕಾರಿಗಳ ಆದೇಶದಂತೆ ಪರವಾನಗಿ ಪಡೆದ ಹಾಗೂ ಪಡೆಯದ ಅಂಗಡಿ ಮುಂಗಟ್ಟುಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದೇವೆ. ಕೆಲ ಹೋಟೆಲ್ಗಳಲ್ಲಿ ಕಲಬೆರಕೆ ಎಣ್ಣೆ, ನಿಷೇಧಿತ ಕಲರ್ ಬಳಕೆ, ಟೆಸ್ಟಿಂಗ್ ಪೌಡರ್ ಬಳಕೆ, ಅಸ್ವಚ್ಛತೆ ಇದ್ದಿದ್ದು ಕಂಡುಬಂದಿದೆ. ಅಂತಹ ಅಂಗಡಿಗಳ ಮಾಲೀಕರಿಗೆ ಸೂಕ್ತ ಕ್ರಮಕ್ಕೆ ಮುಂದಾಗಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ, ಆಹಾರ ಇಲಾಖೆ, ಪುರಸಭೆ ಇಲಾಖೆ ಅಧಿಕಾರಿಗಳು ಇದ್ದರು.
ಇವತ್ತಿನ ದಿನ ನಮ್ಮ ಗಜೇಂದ್ರಗಡ ಕಿರಾಣಿ ವ್ಯಾಪಾರಸ್ಥರು, ಎಲ್ಲ ವ್ಯಾಪಾರಸ್ಥರು ಒಂದು ಈ ತಹಸೀಲ್ದಾರ್ ಕಚೇರಿಯಿಂದ ಮತ್ತು ಮುನ್ಸಿಪಾಲ್ಟಿ ವತಿಯಿಂದ ನಿನ್ನಿಲ್ಲಿಂದ ರೇಡ್ ನಡೆದು, ಮತ್ತು ಕೆಲವೊಂದು ಎನ್ಕ್ವೈರಿ, ಆಮೇಲೆ
ಎಲ್ಲ ವ್ಯಾಪಾರಸ್ಥರು.
ಪ್ಲಾಸ್ಟಿಕ್ ಬಗ್ಗೆ ಎಲ್ಲ ರೀತಿಯಿಂದ ಅವರು ನಿನ್ನಿಲ್ಲಿಂದ ರೇಡ್ ನಡೆಸಿದ್ದಾರೆ. ಆ ವಿಷಯವಾಗಿ ನಾವು ಮಾತಾಡಲಿಕ್ಕೆ ಇಲ್ಲಿ ತಹಶೀಲ್ದಾರ್ ಹತ್ರ ಬಂದಿದ್ದೀವಿ, ನಾವೆಲ್ಲ ವ್ಯಾಪಾರಸ್ಥರು ಸೇರಿ. ಅದೇ ರೀತಿ ಇವರಿಗೆ ಚೀಫ್ ಆಫೀಸರ್ ಅವ್ರಿಗೂ ಭೇಟಿಯಾಗಿ ಬಂದಿದ್ದೀವಿ. ಅವ್ರೀಗ ಲೈಸೆನ್ಸ್ ರಿನ್ಯೂವಲ್ ಭಾಳ ದಿವಸದಿಂದ ಸರಿಯಾಗಿ ವ್ಯಾಪಾರಸ್ಥರು ಲೈಸೆನ್ಸ್ ರಿನ್ಯೂವಲ್ ಮಾಡ್ಕೊಂಡಿಲ್ಲ. ಹೀಗಾಗಿ ನಾವು ಅದ್ರ ಬಗ್ಗೆ ನಾವು ಕೇಳಲಿಕ್ಕೆ ತಿರುಗಾಡ್ತಾ ಇದ್ವಿ ಅಂತ ನಮಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಈಗ ತಹಶೀಲ್ದಾರ್ ಏನಂದ್ರೆ?
ಮತ್ತು ತಹಶೀಲ್ದಾರ್ ಸಾಹೇಬರು ಇಲ್ಲಿ ಅವರು ಭೇಟಿ ಆದ್ವಿ. ಅವರು ಸ್ವಲ್ಪ ಹೆಚ್ಚಾಗಿ ಫುಡ್ ಇದು ಸೆಕ್ಷನ್ ಪ್ರಾಬ್ಲಮ್ ಹೆಚ್ಚಿದೆ, ಮುನ್ಸಿಪಾಲ್ಟಿ ಪ್ರಾಬ್ಲಮ್ ಹೆಚ್ಚಿದೆ ಅಂತ ಹೇಳಿದ್ದಾರೆ ಎಂದೆ. ಆಮೇಲೆ ಇಲ್ಲಿ ಸಾಕಷ್ಟು ಜನ ಟ್ರೇಡ್ ಲೈಸೆನ್ಸ್ ಮಾಡ್ಕೊಂಡಿಲ್ಲ ಅಂತ ಅದೊಂದು ಸಮಸ್ಯೆ ಬಂದಿದೆ. ಅದನ್ನೆಲ್ಲ ನಾವೆಲ್ಲ ಮಾಡ್ಕೊಳ್ಳೋ ಒಪ್ಕೊಂಡು ಹೇಳಿ ಬಂದಿದ್ವಿ. ಮತ್ತು ಯಾವುದೇ ವ್ಯಾಪಾರಸ್ಥರಿಗೆ ಏನು ಅಂಗಡಿ ಮಾಲ್ ತೊಗೊಂಡು ಹೋಗಬಾರ್ದಂತೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಆ ಪ್ರಕಾರ ಅವರು ಅದನ್ನು ಒಪ್ಕೊಂಡಿದ್ದಾರೆ, ಸ್ಪಂದನೆ ಮಾಡಿದ್ದಾರೆ. ಅದಕ್ಕೆ ಈಗೆಲ್ಲ ವ್ಯಾಪಾರಸ್ಥರು ನಾವು ಸೇರಿ ಇದರ ಬಗ್ಗೆ ನಾವು ಮಾತಾಡಿಕೊಂಡು ಈಗ ಎಲ್ಲರಿಗೂ ತಿಳಿಸ್ಕೊಳ್ಳೋಕ್ಕೆ ಇಚ್ಛಪಡ್ತೀವಿ.
ಪಾಲನೆ ಮಾಡ್ತಾರೆ.
ಪಾಲನೆ ಮಾಡಿ ನಾವೆಲ್ಲ ನಿಯಮ ಪಾಲನೆ ಮಾಡ್ಕೊಳ್ಳೋಕೆ ಒಂದು ಬದ್ಧರಾಗಿದ್ದೀವಿ ಅಂತ ಹೇಳೋಕೆ ಇಚ್ಛಪಡ್ತೀವಿ.